ಗೈಸ್, ಎಲ್ಲರಿಗೂ welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಬೆಸ್ಟೀಸಲ್ಲಿ ಒಬ್ಬರದು bride to be ಮಾಡ್ತಾ ಇದ್ದೀವಿ. ಯಾರು bride to be ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ. ಬನ್ನಿ ಗಾಯ್ಸ್, ಹೋಗಿ ಬರೋಣ. Come, let's go guys.
ಎಷ್ಟು ಚಂದು ಬರ್ತೀನಿ ಅಂದು ಚಂದನ್ ಕರ್ಕೊಂಡು ಅವಳನ್ನು ಜಾಯಿನ್ ಮಾಡ್ಕೊಂಡು ಹೋದೆ.
ಗೈಸ್, ಏನು ಗೊತ್ತಾ, ಆಲ್ರೆಡಿ ಅಲ್ಲೆಲ್ಲ ವೇಟ್ ಮಾಡ್ತಿದ್ದಾರೆ. ನಾವು ನೋಡಿದ್ರೆ ಇನ್ನು ಮೆಟ್ರೋಗೆ ಹೋಗ್ತಾ ಇದ್ದೀವಿ. ಪಾಪ ನಮಗೋಸ್ಕರ ವೇಟ್ ಮಾಡ್ತಿದ್ದಾರೆ guys.
Welcome to Kousu vlogs. So ಇದು ವ್ಲಾಗ್ ಕಂಟಿನ್ಯೂ ಮಾಡ್ತಿರೋದು ನಾನು. ಅವಳು ವ್ಲಾಗ್ ಅಲ್ಲಿಂದ ಮಾಡ್ಕೊಂಡಾಳೆ. ಈ ವ್ಲಾಗೆಲ್ಲ ನೀನು ಅವಳು ಅವಳ ವ್ಲಾಗಲ್ಲೇ ನೋಡ್ತೀರಾ. ನಾನು ಅಪ್ಪು ಬಂದಿದ್ದೀವಿ. ಬಾರೋ ಮಚವಣ. ಆ್ಯಕ್ಚುಲಿ ಲೇಟ್ ಆಯಿತು, ಸಿಕ್ಸ್ ಫೈವ್ ಓ ಕ್ಲಾಕ್ ಬರಬೇಕಿತ್ತು. ಏನು ಮಾಡ್ತೀರಾ, ಸ್ವಲ್ಪ ನಂದು ಕೆಲಸ ಆಯಿತು, ಇಂದ್ರನಗರಿಂದ ಬರೋದಾಯಿತು, ಲೇಟ್ ಆಯಿತು. ಸೊ ಕೌಸು ಆ್ಯಂಡ್ ಮನು ಚಂದು ಈಗ ಬಂದವ್ರೆ, ತುಂಬ ಲೇಟಾಗಿ ಬಂದವ್ರೆ ಗೈಸ್. ಮನೆಯಲ್ಲಿ
ಬರ್ತಾ ಇದ್ದಾನೆ.
ಎಂಟ್ರಿ ಸಖತ್ತಾಗಿತ್ತು ಗಾಯ್ಸ್, ತುಂಬ ಇಷ್ಟಪಟ್ಲು ಅವಳು. ನೋಡ್ತಾ ಇರ್ಬೋದು, ಡ್ಯಾನ್ಸ್ ಫುಲ್ಲು ಖುಷಿಯಾಗಿ ಮಾಡ್ತಾ ಇದ್ಲು.
ಏನಂದ್ರೆ ಈ ಸಲ ಅಕ್ಷು ಮಿಸ್ ಆಗಿದ್ದಾಳೆ. ಅವಳವ್ರ ಲ್ಯಾಬಿಂದ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಬರಕ್ಕಾಗಿಲ್ಲ ಗಾಯ್ಸ್.
ಅವಳದು ಎಂಟ್ರಿ ಎಲ್ಲ ಆದಮೇಲೆ ಕೇಕ್ ಕಟ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ವಿ. ಕೇಕ್ ಕಟ್ ಮಾಡಿಸಿ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು
ನೋಡಿ ಗಾಯ್ಸ್, ಫೋಟೋ ಶೂಟ್ ಮಾಡ್ಕೋತಾ ಇದ್ದಾಳೆ ನಳಿನ. ಇ ಸಿ ಜಿ ರಮ್ಯಾ, ಇದು ಮಮತಕ್ಕ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ಯಾ ರಮ್ಯಾ, ತುಂಬಾ ಚೆನ್ನಾಗಿ ಮಾಡಿದೆ, ಖುಷಿ ಆಯ್ತು. ಬಟ್ ಅದು ಏನ್ ಗೊತ್ತಾ ಗಾಯ್ಸ್, ರಾಜರಾಜೇಶ್ವರ ನಗರ ರಾಜಾಜಿನಗರ ಬರಕ್ ಬಿಟ್ಟು ರಾಜರಾಜೇಶ್ವರ ನಗರ ಕರ್ಕೊಂಡು ಹೋಗ್ಬಿಟ್ಟಿದ್ದು ಚಂದು.
ಆಗಿದೆ ಗೈಸ್, ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ಬರ್ತಾರೆ.
ಏನ್ ಮಾಡಕ್ಕಾಗಲ್ಲ, ಬಟ್ ನೆಕ್ಸ್ಟ್ ಟೈಮ್ ಆತರ ಎಲ್ಲ ಆಗಲ್ಲ ಬಿಡಿ ಗಾಯ್ಸ್, ಏನ್ ಮಾಡಕ್ಕಾಗಲ್ಲ. ಫೋಟೋಸ್ ಎಲ್ಲ ತಗೋತಾ ಇದಾರೆ.
ಬಟ್ ಮಿಸ್ ಮಾಡ್ಕೋತೀನಿ ತುಂಬಾ.
ನಾವು ಮಿಸ್ ಮಾಡ್ಕೊಂತೀನಿ ತುಂಬಾ ಅಂದ್ರೆ ತುಂಬಾ. ಯಾವಾಗಲೂ ಜೊತೆಗೆ ಬರ್ತಿದ್ವಿ ಗಾಯ್ಸ್. ಖುಷಿಯಾಗಿ ಖುಷಿಯಾಗಿರ್ಲಿ ಇವತ್ತು ಫುಲ್ ಡೇ ಫುಲ್ಲು.
ಕೇಕೆಲ್ಲ ಕಟ್ ಮಾಡಿಸಿ ಕೇಕ್ ಎಲ್ಲ ಆದಮೇಲೆ ಒಂದು ವೀಡಿಯೋ ಮಾಡೋಣ ಅಂತ ಫೋನ್ ಹುಡುಕ್ತಾ ಇದ್ದೆ. ಫೋನ್ ಯಾರೋ ತೊಗೊಂಡ್ಬಿಟ್ಟಿದ್ರು ಗಾಯ್ಸ್.
ನೋಡಿ ಗೈಸ್, ನಳಿನ್ ಬೆಸ್ಟ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಚಂದು ಕಡೆ.
ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಫೋಟೋಸ್ ತೊಗೊಳೋದಕ್ಕೆ ಫೋಟೋ ಏನೇನು ಬೇಕು ಬ್ರೈಟ್ ಅಂತಂದು ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಆಲ್ರೆಡಿ ಅಲ್ಲೆಲ್ಲ ಪಾಪ ರೆಡಿ ಮಾಡಿ ಇಟ್ಬಿಟ್ಟಿದ್ರು ಗಾಯ್ಸ್. ಅದೆಲ್ಲ ಒಂದೊಂದು ಕೈಯಲ್ಲಿ ಇಟ್ಕೊಂಡು ಎಲ್ಲ ಫೋಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ ನಾವೆಲ್ಲ. ಮತ್ತು ಗಂಡು ಮಕ್ಳು ಒಂದು ಸಲ ಎಲ್ಲ ಕೊಟ್ಟರು, ಚೆನ್ನಾಗಿ ಕಾಣ್ತಾಯಿದ್ರು ಎಲ್ಲ ಬ್ರೈಟ್.
ಮನು ಬಂದಿಲ್ಲ.
ಗೈಸ್ ನೋಡಿ, ನಾನು ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನನ್ನ ಫ್ರೆಂಡ್ಗೆ ಹೇಳಿದ್ದೆ ಲಾಗ್ ಮಾಡೋದಕ್ಕೆ, ಅವ್ರು ಮಾಡಿದ್ದಾರೆ. ನೋಡಿದ್ರಲ್ಲ ಇದು.
ನಾನು
ಅದೆಲ್ಲ ಆದಮೇಲೆ ನಮ್ಮ ಇ ಸಿ ಜಿ ಫೋಟೋಸ್ ಎಲ್ಲ ತೆಗಿಬೇಕಂತ ಹೇಳ್ಬಿಟ್ಟು ನಿಂತ್ಕೊಂಬಚ್ಚಿ ಫೋಟೋ ತೆಗಿತೀನಿ ಅಂತ ಹೇಳ್ಬಿಟ್ಲು. ಅದಕ್ಕೆ ಸರಿ ಕಣೆ, ನಾನು ವೀಡಿಯೋ ಮಾಡ್ಕೊಳ್ಳೋಂಥ ಫೋನ್ನ ನೋಡೋಗ್ತಾ ಇದ್ದೆ ಗಾಯ್ಸ್. ಅವ್ರು ಆಲ್ರೆಡಿ ಲಾಗ್ ಮಾಡ್ತಾಯಿದ್ರು, ನಾನು ಮಾಡಿದ್ದೀನಿ ಬಿಡು ಅಂತ ಹೇಳಿದ್ರು.
ಗೈಸ್, ನಳಿನ ಬ್ರೈಡ್ ಏನ್ ಹೇಳ್ತಾರೆ ಕೇಳ ಮನೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ ನೀವು?
ಏನೂ ಇಲ್ಲ, ಮಿಸ್ you ಎಲ್ರು.
ಆ
ಮಿಸ್ ಮಾಡ್ಕೊಂತೀನಿ ಮದ್ವೆ ಆದ್ಮೇಲೆ.
ಅಂದ್ರ ಮದುವೆಗಿಂತ ಮುಂಚೆ ಮಿಸ್ ಮಾಡ್ಕೊಂಡಿಲ್ಲ ನೀನು?
ಮಿಸ್ ಮಾಡ್ಕೊಂಡಿದ್ದೆ, ಇನ್ನೂ ಜಾಸ್ತಿ ಮಿಸ್ ಮಾಡ್ಕೊಂತೀನಿ.
ಹೌದಾ, ಓಕೆ ಓಕೆ.
ಮಿಸ್ ಮಾಡ್ಕೋಬೇಡ.
ಇ ಸಿ ಜಿ ತಿನ್ಸ ಗ್ಯಾಪಲ್ಲಿ ಅರ್ಧ ಇವಳೆ ತಿಂತಾಳ ಗೈಸ್.
ಹೌದು ಗೈಸ್,
ಅದಕ್ಕೆ ದಪ್ಪ ಆಗಿದ್ದಾಳೆ ಇ ಸಿ ಜಿ. ಸಣ್ಣ ಆಗು ಇ ಸಿ ಜಿ.
ಏನಲ್ಲ ಕೇಕ್.
ಲುಕ್ಕಲ್ಲಿ ಬೋಲ್ಡ್ ಆಯ್ತು ಮನ್ಸು.
ಫೋಟೋ ತೆಗಿಯಾ ನಿಲ್ಸು ಸಾಕು.
ವ್ಲಾಗಲ್ಲಿ ಇದೀನಿ ಗೈಸ್ ನಾನು.
ಹೌದಾ ಗೈಸ್? ಓಕೆ, ನೀವು ಲಾಸ್ಟ್ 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 ಬ್ರೈಡ್ ಮಾಡ್ಕೊಳೋರೆಲ್ಲ ಇದೇ ತರ ಮಾಡ್ತಾರೆ.
ಆಕ್ಚುಲಿ ಗೈಸ್, ಇವಳು ಬರ್ಡೇಗೆ ಇವಳು ಇರ್ಲಿಲ್ಲ ಗೈಸ್, ಅದಕ್ಕೆ ಇವಾಗ ವಿಶ್ ಮಾಡ್ತಿದ್ದೀನಿ. Happy birthday Janu, belated wishes guys.
Thank you, thank you, thank you.
Guys, ಏನಂದ್ರೆ ಅವಳು ಬರ್ಡೇಗೆ ಅವತ್ತು ಫೋನ್ ಮಾಡಿದ್ವಿ, ಆಕ್ಚುಲಿ ಇವಳು ಬ್ಯಾಂಗ್ಳೂರಲ್ಲಿ ಇರ್ಲಿಲ್ಲ.
ಹೌದು ಗೈಸ್, ಏನಂದ್ರೆ ನನ್ನ ಫ್ಯಾಮಿಲಿ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ತೀನಿ ಗೈಸ್.
ಸೊ ನಾವು
ಸೊ ಹಂಗಾಗಿ ಹೋಗ್ಬಿಟ್ಟಿದ್ದೆ ನಾನು ಊರಿಗೆ.
ಮತ್ತೆ ಇನ್ನೊಂದು, ನಾವು ಕೂಡ ಇಲ್ಲಿ ಇರ್ತೀವಿ, ಬೆಂಗಳೂರಾಗ ಇರ್ತೀವಿ ಅಂತ ನನಗೂ ಗೊತ್ತಿರಲಿಲ್ಲ ಅವತ್ತು. ಬೆಂಗಳೂರಲ್ಲಿ ಇದ್ದೆ ನಾನು ಅವತ್ತು.
ನಿನ್ಗೆ ಹಾಕಿಲ್ವಾ?
ಸೊ ಗೈಸ್, ನಮಗೆ ಬ್ರೈಟ್ ಕೊಟ್ಟವ್ರೆ. ನಳಿನ ಕನ್ನಡ ಕಟ್ಟಿದ್ದೀನಿ, ಅಪ್ಪು ಕೊಟ್ಟಿದ್ದೀನಿ ಗೈಸ್.
ನೀನ್ ಬ್ರೈಡಾ?
ನಿತಿನ್ ಬ್ರೈಡ್ ತಾನೆ?
ಸರಿ, ಹಾ ರೆಡಿ ಮಚ್ಚ. ಸರಿ, ಕಪ್ಪು ಡ್ಯಾನ್ಸ್ ಮಾಡೋಣ ಈಗ. ಡ್ಯಾನ್ಸ್ ಮಾಡು ನಳಿ. ಮಮತಾಕ ಡ್ಯಾನ್ಸ್, ಬೇಡ ಡ್ಯಾನ್ಸ್. ಹಾಗೆ ಸೊ ನಮ್ಮ ಫ್ರೆಂಡು ಹಾಕವಳೆ ಬ್ರೈಡು ಯಾಕೆ ಸೀಡು ಏನ್ ಮಾಡೋಕ್ಕಾಗಲ್ಲ ಆಕ್ಚುಲಿ. ಹಾ ಹಾ ಒಂದು ಪಾಯಿಂಟ್ ಝೂಮ್ ಹಾಕಿಂತೀನಿ, ಓಕೆನಾ? ಬರ್ರಿ ಅಲ್ಲ, ಬಾರ ಮಚ್ಚ. ಗೈಸ್, ನಳಿನ ರೆಡಿ ಆಗಿದ್ದಾಳೆ.
ಆರಾಮ.
ಆರಾಮಕ್ಕ? ಆರಾಮಕ್ಕ? ಹ್ಞೂ, ನಾವು ಆರಾಮಕ್ಕ.
ಅವನೀಗ ಯೂಟ್ಯೂಬ್ ಅಲ್ಲಿ.
ಗೈಸ್, ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಫೋಟೋ ಶೂಟ್ ಮಾಡಬೇಕಾಗಿತ್ತು. ಎಲ್ಲ ಒಂದೇ ಥರ ಇಟ್ಕೊಂಬಿಟ್ಟು, ಎಲ್ಲರೂ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡಿದ್ವಲ್ಲ, ಎಲ್ಲ ಒಂದೇ ಥರ ಬ್ರೈಟ್ ಅಂತ ಇಟ್ಕೊಂಬಿಟ್ಟು ಎಲ್ಲ ಪಾರ್ಟಿ ಅದು ಇದೆಲ್ಲ ಇಟ್ಕೊಂಡು ಫೋಟೋ ಶೂಟ್ ಮಾಡ್ತಾಯಿದ್ವಿ. ಆವಾಗ ಅದ್ರ ಜೊತೆ ಸ್ವಲ್ಪ ವ್ಲಾಗು ಮಾಡ್ಕೊಂಡ್ವಿ. ಅವಳಿಗೂ ಡ್ಯಾನ್ಸ್ ಎಲ್ಲ ಮಾಡಿಸಿದ್ವಿ. ಪಾಪ ಗೈಸ್, ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದರು. ಫೋಟೋಸ್ ಎಲ್ಲ ತೆಗೆದುಕೊಟ್ರು, ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ಸಾಂಗ್ ಎಲ್ಲಕ್ಕೆ ಫುಲ್ ಎಂಜಾಯ್ಮೆಂಟ್ ಅಂತೂ ಸಖತ್ತಾಗಿತ್ತು, ತುಂಬ ಚೆನ್ನಾಗಾಯಿತು. ಬ್ರೈಟ್ ಲಾಸ್ಟಿಗೆ ಫೋಟೋ ತೊಗೊಂಡೆ, ಚೆನ್ನಾಗಿತ್ತು. ಅದೆಲ್ಲ ಮಾಡ್ಕೊಂಡಾದಮೇಲೆ ಲಾಸ್ಟಿಗೆ ಅವಳಿಗೊಂದು ವೀಡಿಯೋ ಮಾಡಿಕೊಂಡು ಫೋಟೋ ವೇಟ್ ಮಾಡ್ತಾವ್ರೆ.
ಮಾಡ್ತೀರಾ? ಒಂದ್ಸೆಕೆಂಡ್ ಹಂಗೆ ಎಲ್ಲರೂ ಶೇರ್ ಮಾಡ್ಕೊಂಬಿಡಿ.
ಎಲ್ಲರೂ ಫೋಟೋಸ್ ಕಳ್ಸ್ಕೊಳಕ್ಕೆ ವೇಟ್ ಮಾಡ್ತಾ ಇದ್ದಾರೆ.
ಅದು ನಿಮ್ಗೆ ಕಳಿಸಿದ್ ಗೊತ್ತಾ? ನೀವೆಲ್ಲರಿಗೂ ಶೇರ್ ಮಾಡಿ, ಅದೆಲ್ಲರೂ ಇದು ಮಾಡ್ಕೋಬೋದು.
ತುಂಬ ಚೆನ್ನಾಗಿ ಮಾಡಿದೆ ಕಣೆ, ನಿಜ ಇಷ್ಟ ಆಯ್ತು.
ಆದ್ರೂ ನಂಗೆ ನೀನು ಲೇಟಾಗಿ ಬಂದಿದ್ದು ಬೇಜಾರಾಯ್ತು.
ಅದು ಬಿಟ್ಟು ಇಲ್ಲ ಗಾಯ್ಸ್, ಚೆನ್ನಾಗಿ ಮಾಡಿದ್ಲು, ತುಂಬ ಇಷ್ಟ ಆಯಿತು, ಖುಷಿ ಆಯಿತು.
ಇವಳ ಫ್ರೆಂಡ್ ಅಕ್ಷತಾ ಅಂತ ಇದ್ಲು, ಅವಳಿಗೆ ಒಂದು ತಿಂಗಳಿಗಿಂತ ಮುಂಚೆ ಹೇಳಿದ್ದೆ. ಅವಳು ನಮ್ಮನ್ನು ಬಿಟ್ಟು ಬೇರೆ ಫ್ರೆಂಡ್ಸ್ ಜೊತೆಗೆ ಹೋಗಿದ್ದಾಳೆ.
ಇಲ್ಲ ಗೈಸ್, ಅವಳು ಟ್ರೈ ಮಾಡಿದ್ಲು, ಬಟ್ ಶಿವ ಹೋಗಿದ್ದಾಳೆ. ಎಲ್ಲರೂ ಅವಳೇ ಮಿಸ್ ಮಾಡ್ಕೊಂತ ಇರೋದು, ಅದೇ ಹೇಳ್ತಾ ಇದಾರೆ ಗಾಯ್ಸ್. ನೋಡಿ, ಎಲ್ಲ ಬ್ಲಾಕಲ್ಲಿ ಎಲ್ಲ ಚೆನ್ನಾಗಿ ಕಾಣ್ತಾವ್ರೆ. ನೈಸ್ ರಮ್ಯಾ, ಚೆನ್ನಾಗಿ ಕಾಣ್ತಾ ಇದೆಯಾ?
ಅಕ್ಷತನ್ ತುಂಬ ಮಿಸ್ ಮಾಡ್ಕೊಂತೀನಿ. ಆದ್ರೂ ಅಕ್ಷತಂದು ನೆಕ್ಸ್ಟ್ ಯಾವ ಫಂಕ್ಷನ್ಗೂ ನಾನು ಹೋಗಲ್ಲ.
ಇಲ್ಲ ಗೈಸ್, ಹಂಗಂತಾರೆ, ಬಟ್ ಎಲ್ಲ
ಆಕ್ಚುಲಿ ಏನ್ ಗೊತ್ತಾ, ನಾನು ಅಕ್ಷತಂಗೆ ಫಸ್ಟ್ ಕಾಲ್.
ತುಂಬಾ ಚೆನ್ನಾಗಿ ಮಾಡಿದೆ ಕಣೆ, ನಿಜ ಇಷ್ಟ ಆಯ್ತು.
ಆದ್ರೂ ನಂಗೆ ನೀನು ಲೇಟಾಗಿ ಬಂದಿದ್ದು ಬೇಜಾರಾಯ್ತು.
ಅದ್ಬಿಟ್ಟು ಇಲ್ಲ ಗಾಯ್ಸ್, ಚೆನ್ನಾಗಿ ಮಾಡಿದ್ಲು, ತುಂಬಾ ಇಷ್ಟ ಆಯ್ತು, ಖುಷಿ ಆಯ್ತು.
ಇವಳ ಫ್ರೆಂಡ್ ಅಕ್ಷತಾ ಅಂತ ಇದ್ಲು, ಅವಳಿಗೆ ಒಂದು ತಿಂಗಳಿಗಿಂತ ಮುಂಚೆ ಹೇಳಿದ್ದೆ. ಅವಳು ನಮ್ಮನ್ನು ಬಿಟ್ಟು ಬೇರೆ ಫ್ರೆಂಡ್ಸ್ ಜೊತೆಗೆ ಹೋಗಿದ್ದಾಳೆ.
ಇಲ್ಲ ಗೈಸ್, ಅವಳು ಟ್ರೈ ಮಾಡಿದ್ಲು, ಬಟ್ ಶಿವ ಹೋಗಿದ್ದಾಳೆ. ಎಲ್ಲರೂ ಅವಳೇ ಮಿಸ್ ಮಾಡ್ಕೊಂತ ಇರೋದು, ಅದೇ ಹೇಳ್ತಾ ಇದಾರೆ ಗಾಯ್ಸ್. ನೋಡಿ, ಎಲ್ಲ ಬ್ಲಾಕಲ್ಲಿ ಎಲ್ಲ ಚೆನ್ನಾಗಿ ಕಾಣ್ತಾವ್ರೆ. ನೈಸ್ ರಮ್ಯಾ, ಚೆನ್ನಾಗಿ ಕಾಣ್ತಾ ಇದೆಯಾ?
ಅಕ್ಷತನ್ ತುಂಬಾ ಮಿಸ್ ಮಾಡ್ಕೊಂತೀನಿ. ಆದ್ರೂ ಅಕ್ಷತಂದು ನೆಕ್ಸ್ಟ್ ಯಾವ ಫಂಕ್ಷನ್ಗೂ ನಾನು ಹೋಗಲ್ಲ.
ಇಲ್ಲ ಗೈಸ್, ಹಂಗಂತಾರೆ, ಬಟ್ ಎಲ್ಲ
ಆಕ್ಚುಲಿ ಏನ್ ಗೊತ್ತಾ, ನಾನು ಅಕ್ಷತಂಗೆ ಫಸ್ಟ್ ಕಾಲ್ ಮುಗೀತು. ಇವಾಗ ನಾವು ಊಟ ಮಾಡಕ್ ಹೋಗ್ತಾ ಇದೀವಿ. ನೆಕ್ಸ್ಟ್ ಕ್ಯಾಪ್ಚರ್
ನಮ್ಮ ಫ್ರೆಂಡ್ಸೇ ಗಾಯ್ಸ್ ಭಯ ಪಡಿಸ್ತಾರೆ, ಹಿಂದೆ ಅವರೇ ಬರ್ತಾ ಇರೋದು. ಇವಾಗ ಡಿನ್ನರಿಗೆ ಬಂದಿದ್ದೀವಿ. ಮಮತಕ್ಕ ಹೋಗ್ತಾ ಇದ್ದಾರೆ. ಇದ್ವಿ ಫೋಟೋಸ್ ಕಳ್ಸ್ಕೊಳ್ಳೋದ್ರಲ್ಲಿ ಬ್ಯುಸಿಲಿದ್ದಾಳೆ.
ಬರ್ತಾ ಇದೆ.
ಇಲ್ಲ, ಅದು ಹಂಗೆ ಒಂದು ರೀಲೋಡೆಡ್ ಅಂತ ಬರುತ್ತೆ. ನಾಲ್ಕು ಜನ.
ಅಯ್ಯೋ, ಅಂತೂ ಅಪ್ಪುಗೆ ಕಾಲು ಎಳೆದಂತೂ ಕಮ್ಮಿ ಮಾಡೋದೇ ಇಲ್ಲ. ಅವ್ರು ಸ್ವಲ್ಪ ಕಾಲು ಎಳ್ಕೊಂಡು ಅಲ್ಲೇ ಎಲ್ಲರೂ ಊಟಕ್ಕೆ ಕೂತಿದ್ರು ಗಾಯ್ಸ್. ಎಲ್ಲರೂ ಒಂದು ಸ್ವಲ್ಪ ವೀಡಿಯೋ ಕ್ಯಾಚ್ ಮಾಡಿಕೊಂಡೆ. ಇವೇ ಅಲ್ವಾ ನೆನ್ಪುಳಿಯೋದು, ಅದಕ್ಕೋಸ್ಕರ.
ಈಗ ಜಸ್ಟ್ ಹೊರಗಡೆ ಬಂದು ಎಲ್ಲ ಬೀಡೆಲ್ಲ ತಿಂದ್ಬಿಟ್ವಿ ಅಲ್ಲನೇ?
ಎಲ್ಲರೂ ತಿಂದಾಯ್ತು. ಈಗ ಎಲ್ರಿಗೂ ಕ್ಯಾಬಿಗೆ ಬುಕ್ ಮಾಡ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ, ಹೊರಡೋದಷ್ಟೇ.
ಚೆನ್ನಾಗಿತ್ತು ಎಲ್ಲ. ಕೂತಾರೆ ನೋಡಿ ಗೈಸ್, ಎಲ್ಲ ಫೋಟೋ ತುಂಬ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು.
ಊಟನೂ ಸಖತ್ತಾಗಿತ್ತು, ಊಟ ಚೆನ್ನಾಗಿ ಮಾಡಿದ್ವಿ.
ಇವಳ ಫ್ರೆಂಡ್ ಬಂದಿಲ್ಲ ಗಾಯ್ಸ್, ತುಂಬ ಹರ್ಟ್ ಆಯ್ತು ಇವತ್ತು ಅವಳಿಂದ ನಮಗೆ. ಇರಲಿ, ನೋಡೋಣ ನೆಕ್ಸ್ಟ್ ಟೈಮ್ ಸಿಗ್ತಾಳೇನೋ.
ಸಿಗ್ತಾಳೆ ನೆಕ್ಸ್ಟ್ ಟೈಮು, ನೆಕ್ಸ್ಟ್ ಬ್ಲಾಗಲ್ಲಿ ನೋಡೋಣ. ಅವಳಂತೂ ಅವಾಗಿಂದ ನೆನೆಸ್ಕೊಂತ ಇದ್ದಾಳೆ ರಮ್ಯಾ. ನೋಡಕ್ಷು, ನೀನೆಲ್ಲ ಮಿಸ್ ಮಾಡ್ಕೊತಾವ್ರೆ.
ಪಾಪ ಇವಳು ಫ್ಯಾಮಿಲಿ ಮ್ಯಾನು, ಆದ್ರೂ ನಮಗೋಸ್ಕರ
ಮಮತಕ್ಕ ಪಾಪ ನಿಜ ಯಾವಾಗಲೂ ಜೊತೆಗಿರುತ್ತೆ ಪಾಪ, ಅಲ್ವಾಕ್ಕ? ಏನು
ನನಗೆ ತುಂಬಾ ಖುಷಿ ಆಯ್ತು ಇವತ್ತಿನ ಡೇ, ನನಗೆ ತುಂಬಾ ಸ್ಪೆಷಲ್ ಇದೆ. ಎಲ್ರಿಗೂ thanks ಹೇಳ್ತೀನಿ ನನ್ನ ಫ್ರೆಂಡ್ಸ್ಗೆ. ಬಟ್ ಅಕ್ಷು ಬಂದಿಲ್ಲ, ತುಂಬಾ ಬೇಜಾರಾಗ್ತಿದೆ ಅಷ್ಟೇ.
ಅಯ್ಯೋ ಅಕ್ಷು ನೋಡು.
ನೋಡಕ್ಷ ನೀನು ನೋಡು.
ಹ್ಮ್ ಮತ್ತೆ ಚಂದು, ನಿನ್ಗೇನ್ ಅನಿಸ್ತಾ ಇದೆ? ಅಪ್ಪು ಹೇಳ್ಬೇಕಲ್ಲಿ.
ಚೆನ್ನಾಗಿತ್ತು ಪಾರ್ಟಿ ಎಲ್ಲ ತುಂಬಾ ಚೆನ್ನಾಗಿತ್ತು.
ಹ್ಮ್
ಆಮೇಲೆ ಊಟ ಚೆನ್ನಾಗಿತ್ತು. ಫ್ರೆಂಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೀವಿ.
ಓಕೆ ನೋಡಿ ಗೈಸ್, ನೋಡಿದ್ರಲ್ಲ, ಸ್ವಲ್ಪ ಮಾತು ಎಲ್ಲ ಜಾಸ್ತಿನೇ ನಮ್ ಗ್ಯಾಂಗಲ್ಲಿ. ನೀವು ನೋಡಿರ್ತೀರ ಲಾಸ್ಟ್ ವ್ಲಾಗಲ್ಲೆಲ್ಲ. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ ಗಾಯ್ಸ್. ಓಕೆ, ಎಲ್ಲ ಮುಗೀತು ಗಾಯ್ಸ್, ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡ್ವಿ. ನೋಡಿ ಬ್ರೈಡ್ ಟು ಬಿದು ಫೋಟೋಸ್ ಈ ಥರ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ರೈಡ್ ಟು ಬಿ ನೋಡಿ, ಕ್ವೀನು ರೆಡಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಈ ಥರ ಫೋಟೋಸ್ ಈ ಥರ ಇದ್ವು ಗಾಯ್ಸ್. ಈಗ ಬಂದ್ವಿ ಗಾಯ್ಸ್ ರೂಮ್ಗೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಮಾಡಿ ಕಮೆಂಟ್ ಮಾಡಿ.
Thank you for watching.
Bye.
Bye bye.